ಸರ್, ಈಗ ಕಾಂತರಾಜು ವರದಿ ರಿಪೋರ್ಟನ್ನ ವಿವಿಧ ಮಠಾಧೀಶರು ವಿರೋಧಿಸಿದ್ದಾರೆ.
ತನಿಖೆ
ಅನ್ಸಿ ನಿಮ್ಮ ಪಕ್ಷದ ಶಾಮನೂರು ಶಿವಶಂಕರಪ್ಪ ಅವರೇ ಅದ್ರ ಬಗ್ಗೆ
ಈಗ ನೋಡ್ರಿ, ರಿಪೋರ್ಟನ್ನ ನಾವು ಈಗ ತಗೊಂಡಿದ್ದೀವಿ.
ಸಚಿವರುಗಳು ಕೆಲವರು ಮಾತಾಡಿದ್ದಾರೆ ಸರ್.
ನಂಗೆ ರಿಪೋರ್ಟ್ನಲ್ಲಿ ಏನಿದೆ ಅಂತ ಗೊತ್ತಿಲ್ಲ, ಗೊತ್ತಾಯ್ತಾ? ಅದು ಕ್ಯಾಬಿನೆಟ್ ಮುಂದೆ ಮಂಡಿಸಿ ಕ್ಯಾಬಿನೆಟ್ನಲ್ಲಿ ಅದನ್ನು ಏನಿದೆ ಅಂತ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಸಿದ್ಧಗಂಗಾ ಶ್ರೀಗಳು ನಮ್ಮ ಅಭಿಪ್ರಾಯನ ಕೇಳಿಲ್ಲ, ನಮಗೇನು ಇದೇ ಗೊತ್ತಿಲ್ಲ, ನಮಗೆ ಅದು ಅವೈಜ್ಞಾನಿಕ ವರದಿ ಅಂತೇಳಿ ಅವರು ಇದು ಮಾಡಿದ್ರು ಸರ್.
ಅದು ಹೇಳ್ತಾ ಇರೋದು ಈಗ ಅಲ್ವಾ, ಮೊದಲು ಹೇಳಿದ್ರ? ಹಾಂ, ಆಯ್ತಪ್ಪ, ಎಲ್ಲರ ಅಭಿಪ್ರಾಯನೂ ಕೇಳಿ ಕೇಳಿ ಮಾಡಿದ್ದೀವಿ ಅಂತ ಹೇಳ್ತಾರೆ.
ನಮ್ಮನ್ನು ಕೇಳಿಲ್ಲ, ನಮ್ಮ ಅಭಿಪ್ರಾಯ ಕೇಳಿಲ್ಲ.
ಗೊತ್ತಿಲ್ಲ ನನಗೆ, I do not know. ವರದಿನಲ್ಲಿ ಏನಿದೆ ಅಂತ ಗೊತ್ತಿಲ್ಲ ನನಗೆ.
ಸರ್, ಒಂಬತ್ತು ವರ್ಷದ ಹಿಂದೆ ಆಗಿರ್ತಕ್ಕಂಥ ಇದನ್ನ ಇವಾಗ ಸ್ವೀಕಾರ ಮಾಡದೆ ಅನ್ಸೈಂಟಿಫಿಕ್ ಅಂತೇಳಿ ನಿಮ್ಮ ನಿಮ್ಮ ಶಾಸಕರುಗಳು ಕೆಲವರು ಮಾತಾಡಿದ್ದಾರೆ ಸರ್. ಶಿವಶಂಕರಪ್ಪ ಅವರು.
ನೀವು ಇಂಥದ್ದೆಲ್ಲ ಕೇಳೋದು. ಸಿ ಜಯಪ್ರಕಾಶ್ ಹೆಗ್ಡೆಯವರು ಅಧ್ಯಕ್ಷರಲ್ವಾ? ಹಾಂ, ಅದರಿಂದ ಅವ್ರು ಕೊಟ್ಟಿದ್ದಾರೆ, ತಗೊಂಡಿದ್ದೀವಿ ಅಷ್ಟೇ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.